ಬೆಳಗಾವಿಯಲ್ಲಿ ಜೋರಾಯಿತು ಅನ್ನದಾತರ ಪ್ರತಿಭಟನೆ. ಬೆಂಗಳೂರು ಪುಣೆ ಹೆದ್ದಾರಿಯಲ್ಲಿ ರೈತರ ಹೈ ಡ್ರಾಮಾ. ರಾಷ್ಟ್ರೀಯ ಹೆದ್ದಾರಿ ತಡೆದು ರೈತರಿಂದ ಪ್ರತಿಭಟನೆ. ಸುವರ್ಣಸೌಧ ಮುತ್ತಿಗೆಗೆ ಹೊರಟ ರೈತರನ್ನ ತಡೆದ ಖಾಕಿ. ಸುವರ್ಣಸೌಧ ಪಕ್ಕದ ಸರ್ವಿಸ್ ರಸ್ತೆಗೆ ತಂದ ಪೊಲೀಸರು. ಬೆಳಗಾವಿಯಲ್ಲಿ ರೈತರು ಹೋರಾಟಕ್ಕೆ ಅಂತ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಅಲ್ಲಿ ಹೈಡ್ರಾಮಾ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ ತಡೆದು ರೈತರಿಂದ ಪ್ರತಿಭಟನೆಗೆ ಅಂತ ಮುಂದಾಗಿರುವಂಥದ್ದು. ಸುವರ್ಣಸೌಧ ಮುತ್ತಿಗೆಗೆ ಹೊರಟಿದ್ರು ರೈತರು, ಅವರನ್ನ ಪೊಲೀಸರು ತಡೆದಿದ್ದಾರೆ. ಸುವರ್ಣಸೌಧದ ಪಕ್ಕದ ಹೈವೇಯಲ್ಲಿ ಇದೀಗ ಪ್ರತಿಭಟನೆ ಮಾಡ್ತೀವಿ ಅಂತ ಮುಂದಾಗಿದ್ರು.
ಅದಕ್ಕೆ 2:30ರಿಂದ 3 ಗಂಟೆ ನಿಮ್ದು ಊಟ ಆಗ್ತದೆ. ಇಲ್ಲ, 1:30 ನಿಮ್ ಊಟ.
ಏನ್ ಮಾಡ್ತಾ ಇದ್ದಾರೆ ಈ ಸರ್ಕಾರ? ಎಲ್ಲಿದೆ ಸರ್ಕಾರ? ನಾವಿಲ್ದೆ ಸರ್ಕಾರನ, ನಾವಿಲ್ದೆ ಗೆದ್ರ ಇವರು. ಯಾವ ಸಿದ್ದರಾಮಯ್ಯ ಬರ್ಲಿ, 10 ಜನಕ್ಕೆ ನ್ಯಾಯ ಕೊಡ್ಲಿ. 2000 ಭಿಕ್ಷೆ ಹಾಕಿ ನಮ್ಮನ್ನ ಮಾಡ್ಕೊಂಡಾರೆ. ನಮ್ಮನ್ನ ಏನ್ ಅನ್ಕೊಂಡಾರೆ? ನಮ್ಮಿಂದ ಬದುಕ್ತಾ ಇರೋದು ಇವ್ರು. ಇವತ್ ನಮ್ಮನ್ನೇ ಹಾಳು ಮಾಡ್ತಾ ಇದ್ದಾರೆ ಮೊಟ್ಟೆ ಮಕ್ಕಳು. ನಮ್ ಜೀವನ ಹಾಳು ಮಾಡ್ತಾವ್ರೆ. ಇಲ್ವಾ? ನಮ್ಗೆ ಮನೆ ಮಾಡ್ತಾ ಇಲ್ವಾ? ಯಾಕೆ ಎಷ್ಟೊತ್ತು ಕಾಯಿಸ್ತಾರೆ ಅವರು? 2 ಗಂಟೆಯಿಂದ ಕಾಯ್ತಾ ಇದೀವಿ. ನಮ್ಗೆ ತಾಳ್ಮೆ ಇಲ್ವಾ? ನಾವಿಲ್ದೆ ಇವ್ರ, ನಾವಿಲ್ದೆ ಸರ್ಕಾರನ, ನಾವಿಲ್ದೆ ಗೆದ್ರ ಇವ್ರು. ಯಾವ ಸಿದ್ದರಾಮಯ್ಯ ಬರ್ಲಿ, 10 ಜನಕ್ಕೆ ನ್ಯಾಯ ಕೊಡ್ಲಿ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಸ್ವಲ್ಪ ಮಟ್ಟಿಗೆ ಅಲ್ಲಿ ಪೊಲೀಸರು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಶ್ರೀಧರ್ ಅಲ್ಲಿಗ?
ರೀತಿ ಬೆಳಗಾವಿ ಸುವರ್ಣ ವಿಧಾನಸೌಧದ ಮೂರನೇ ದಿನ ಏನು ರೈತರು ಕೂಡ ಒಂದು ವಿವಿಧ ಬೇಡಿಕೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ರು. ಪ್ರಮುಖವಾಗಿ ಭೂ ಕಾಯ್ದೆ ಏನು ಇದೆ ಅದನ್ನ ತಿದ್ದುಪಡಿ ಮಾಡಬೇಕು ಅನ್ನುವಂತ ಸೇರಿ ಕೃಷ್ಣಾ, ಕಾವೇರಿ ಮತ್ತು ಮಹದಾಯಿ ಯೋಜನೆ ಅನುಷ್ಠಾನಗೊಳಿಸುವಂತ ಸೇರಿದಂತೆ ವಿವಿಧ ಬೇಡಿಕೆ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತಾ ಇದ್ರು. ಅದು ಬೆಳಿಗ್ಗೆಯಿಂದ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ರೈತರ ಸಮಸ್ಯೆಗೆ ಸ್ಪಂದಿಸೋದಕ್ಕೆ ಯಾವುದೇ ಸಚಿವರು ಅಥವಾ ಮನವಿ ಸ್ವೀಕರಿಸೋಕೆ ಯಾರು ಕೂಡ ಬರಲಿಲ್ಲ. ಇದರಿಂದ ಏನು ಆಕ್ರೋಶಗೊಂಡಂತ ರೈತರು ಏನು ಪ್ರತಿಭಟನಾ ಟೆಂಟ್ನಿಂದ ಹೊರಗಡೆ ಬಂದು ಪ್ರತಿಭಟನೆ ಆರಂಭಿಸಿದ್ರು. ಇದರಲ್ಲಿ ಒಂದು ಗುಂಪು ಏನಂದ್ರೆ ದಿಢೀರಾಗಿ ಪೊಲೀಸರ ಕಣ್ತಪ್ಪಿಸಿ ಸುವರ್ಣ ವಿಧಾನಸೌಧದ ರಾಷ್ಟ್ರೀಯ ಹೆದ್ದಾರಿಗೆ ನುಗ್ತಾರೆ. ಅಲ್ಲಿಂದ ರಾಷ್ಟ್ರೀಯ ಹೆದ್ದಾರಿ ಮಾರ್ಗವಾಗಿ ಸುವರ್ಣ ವಿಧಾನಸೌಧದ ಮುಂಭಾಗಕ್ಕೆವರೆಗೂ ಓಡ್ತಾ ಬಂದು ಒಂದು ಪ್ರತಿಭಟನೆ ಮಾಡುವಂತದ್ದು. ಏನು ಪ್ರಮುಖವಾಗಿ ಈ ಮೂಲಕ ಸರ್ಕಾರದ ವಿರುದ್ಧ ಮತ್ತು ಸಚಿವರ ವಿರುದ್ಧ ಆಕ್ರೋಶ ಹೊರ ಹಾಕ್ತಾರೆ. ಏನು ಸುವರ್ಣ ವಿಧಾನಸೌಧದ ಮೇಲೆ ಖಾಕಿ ಸರ್ಪಗಾವಲು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ರಾಷ್ಟ್ರೀಯ ಹೆದ್ದಾರಿ ಮೇಲಿದ್ದಂತ ರೈತರನ್ನ ತಕ್ಷಣವೇ ಸರ್ವಿಸ್ ರಸ್ತೆಗೆ ಏನು ಕರ್ಕೊಂಡ್ ಬರ್ಲಾಗತ್ತೆ. ಅಲ್ಲಿ ಪೊಲೀಸರು ಮತ್ತು ಏನು ರೈತರ ಮಧ್ಯೆ ತೀವ್ರ ಜಟಾಪಟಿ ನಡೆಯುತ್ತೆ. ಆಗ ಪ್ರತಿಭಟನಾ ನಿರತ ರೈತರನ್ನ ಪೊಲೀಸರು ಬಲವಂತವಾಗಿ ವಶಕ್ಕೆ ಪಡೆದುಕೊಂಡು ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಸದ್ಯ ಈಗ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಏನು ಪ್ರತಿಭಟನೆ ಕಾವಿತ್ತು, ಆ ಕಾವು ಈಗ ಸದ್ಯ ಏನು ತಣ್ಣಗಾಗಿದೆ ಅಂತ ಹೇಳ್ಬೋದು. ಈಗ ಪ್ರತಿಭಟನೆ ನಡೆಸಿದಂತ ರೈತರನ್ನೆಲ್ಲ ಕೂಡ ಪುನಃ ಪ್ರತಿಭಟನಾ ತಂಡಕ್ಕೆ ಕರ್ಕೊಂಡ್ ಬರಲಾಗಿದೆ. ಇಲ್ಲಿ ಈಗ ಏನು ಸರ್ಕಾರದ ಪರವಾಗಿ ಸಚಿವ ಈಶ್ವರ್ ಖಂಡ್ರೆ ಮತ್ತು ಮಧು ಬಂಗಾರಪ್ಪ ಈಗ ಅವರು ಕೂಡ ಈಗ ಆಗಮಿಸಿರ್ತಕ್ಕಂಥದ್ದು. ರೈತರ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಜೊತೆಗೆ ಸರ್ಕಾರದ ಜೊತೆಗೆ ಯಾವ ರೀತಿ ಇದೆ, ಏನು ರೈತರ ಜೊತೆಗೆ ಸರ್ಕಾರ ಯಾವ ರೀತಿ ಇದೆ ಅನ್ನುವಂತ ವಿಚಾರವನ್ನು ಕೂಡ ರೈತರಿಗೆ ಮನವರಿಕೆ ಮಾಡಿಕೊಳ್ಳುವಂತ ಕೆಲಸವನ್ನ ಈಗ ಸಚಿವ ಈಶ್ವರ್ ಖಂಡ್ರೆ ಮಾಡ್ತಾ ಇದ್ದಾರೆ. ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.